ತುಳುನಾಡಿನಲ್ಲಿ ಆಟಿ ಅಮಾವಾಸ್ಯೆ ವಿಶೇಷವಾಗಿದ್ದು, ಅದರಲ್ಲೂ ಆಟಿ ಕಷಾಯ ಎಂಬುದು ಸರ್ವರೋಗ ಗುಣಪಡಿಸಬಹುದಾದ ವಿಶೇಷ ಔಷಧಿಯಾಗಿದೆ. ಇಂತಹ ತುಳುನಾಡಿನ ಪ್ರಮುಖ ಆಚರಣೆಯಾದ ಆಟಿ ಅಮಾವಾಸ್ಯೆಯನ್ನು ಮಂಗಳೂರಿನ ಪ್ರಸಿದ್ಧ ಹೋಟೆಲ್ ಆದ ಡಿಂಕಿ ಡೈನ್ ಮತ್ತು ತುಳುವ ಪ್ರತಿಷ್ಠಾನ ವತಿಯಿಂದ ಮಂಗಳೂರಿನ ಕದ್ರಿ ಪಾರ್ಕ್ನಲ್ಲಿ ಆಚರಿಸಲಾಯಿತು. ತುಳುವ ಬೊಳ್ಳಿ ಪ್ರತಿಷ್ಠಾನದ ಮುಖ್ಯಸ್ಥರಾದ ದಯಾನಂದ್ ಜಿ ಕತ್ತಾಲ್ ಸರ್ ಮಾತನಾಡಿ, ಆಷಾಢ ಅಮಾವಾಸ್ಯೆಯನ್ನು ತುಳುನಾಡಿನಲ್ಲಿ ಆಟಿ ಅಮಾವಾಸ್ಯೆ ಎಂದು ಆಚರಿಸುತ್ತಾರೆ. ಹಾಲೆ ಮರದ ಕಷಾಯವನ್ನು ಕುಡಿಯುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ ಎಂಬುದು ನಂಬಿಕೆ. ಹೌದು, ಇಂತಹ ಒಂದು ಸಂಪ್ರದಾಯವನ್ನು ಮಂಗಳೂರಿನ ಪ್ರಸಿದ್ಧ ಹೋಟೆಲಾದ ಡಿಂಕಿ ಡೈನ್ ಮತ್ತು ತುಳುವ ಪ್ರತಿಷ್ಠಾನ ಒಟ್ಟು ಸೇರಿಕೊಂಡು ಕಳೆದ 8 ವರ್ಷಗಳಿಂದ ಅಲ್ಲಿನ ಜನರಿಗೆ ಹಾಲೆ ಮರದ ಕಷಾಯ ಮತ್ತು ಮೆಂತೆ ಗಂಜಿಯನ್ನು ಹಂಚುವ ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿರುತ್ತದೆ. ಈ ವರ್ಷವೂ ಕೂಡ ಸಾಧಾರಣ 1500 ಮಂದಿ ಇದರ ಸದುಪಯೋಗವನ್ನು ಪಡೆದುಕೊಂಡರು. ಈ ಜನರನ್ನು ನೋಡಿದಾಗ ಆಟಿ ಅಮಾವಾಸ್ಯೆಯ ದಿನ ಹಾಲೆ ಮರದ ಕಷಾಯವನ್ನು ಯಾಕೆ ಕುಡಿಯಬೇಕು ಎನ್ನುವುದು ಈಗಿನ ಜನರಿಗೆ ಮನವರಿಕೆಯಾಗಿದೆ ಎಂದರು.
ನೋಡು, ಚಿಕ್ಕದಾಗಿ ಚೊಕ್ಕದಾಗಿ ಬಂದು ತೆರಿಪಾದು ಕೊಡ್ತೇವೆ. ಬತ್ತಿನಂಚಿನ ವೈದ್ಯರು ಕುಡೋರ ಮೋಕೆಡು ಎದುಕೊರೊಂದುಲ್ಲ. ಅಂಚನೆ ನಮ್ಮೊಟ್ಟು ಗೌರವಾನ್ವಿತ ಕಿರಣನ್ನೇ ಉಳ್ಳೇರು. ಕಿರಣನ್ನೇ ఒక ಜ್ಞಾನ ದುರಡ್ಡು ಒಟ್ಟ ಆನಂದ ಅನಗ ಸೂರ್ಯೋದಯದ ಪೊರ್ತುಡು ತಿಕ್ಕುನಂಚಿನ ಜ್ಞಾನ ಅನ್ಕೊಳ್ಳೋಲಿ.
ಏರಕ್ಕೆ ಉಣ್ಣಲಿ ಅವೆನ್ ಮಾತ ಶುದ್ಧಿ ಮಲ್ಪರೆಗ್ ಬೊಕ್ಕ ಶುಗರ್ಗಂತೂ ಗ್ಯಾರಂಟಿ ಆಪುಂಡು. ಇಂಚಿತನ ಮಸ್ತ್ ರೋಗ ನಿರೋಧಕ ಶಕ್ತಿ ನೆಕ್ಟ್ ಉಂಡು. ಇಂಚಿತ್ತನ ಕಾರ್ಯಕ್ರಮ ಮಲ್ತಿನ ಪೂರ ಸಹಕಾರ ಕೊರ್ತನ ಪೂರ ವೇದಿಕೆ ಇತ್ತಿನ ಗಣ್ಯರೆಗ್ ಬೊಕ್ಕ ಮಾಧ್ಯಮ ಬೊಕ್ಕ ನಮ್ಮನ ತುಳು ಬೊಳ್ಳಿದ ಡೈಮಂಡ್ ಬೇರೆ ಬೊಳ್ಳಿ ಮಾತ್ರ ಡೈಮಂಡ್ ಅಂಚ ಡಿಂಕಿ ಡೈಂದ ಮಾಂತ್ರಿಕ ಒಂಜಿ ಮಾಂತ್ರ ಒಂಜಿ ಯಾವ ರೀತಿ ಮ್ಯಾಜಿಕ್ ಮಲ್ತಿರೋದು ಮೂಲೆ ಗೊತ್ತಾಪುಂಡಿತ್ತ. ಅವದು ಪೂರ ಜನಕ್ಕೆ ನಮಸ್ಕಾರ, ಧನ್ಯವಾದ, ನಮಸ್ಕಾರ. ಡಿಂಕಿ ಡೈನ್ ಬೊಕ ತುಳುವ ಬೊಳ್ಳಿ ಪ್ರತಿಷ್ಠಾನ ರಡ್ಡುಲ ಸ್ಥಿರವಾದ ಕರಾವಳಿ ಜಾಗಡಿತ್ತಿನಲ ವಿಶ್ವವ್ಯಾಪಿ ಪುದರ್ ಉಂಡು. ಅವು ಪುರ ಜನ ಗೊತ್ತಿತ್ತಾನೆ ವಿಚಾರ. ಕಾರ್ಯಕ್ರಮ ಮಸ್ತ್ ಮಲ್ಪೇರು ಅಂಡ ಯೋಗ್ಯ ಕಾರ್ಯಕ್ರಮ ಪಂಡ ಉಂದು. ನಿಜವಾದ ನಮ್ಮನ ಸಂಸ್ಕೃತಿ, ನಮ್ಮನ ತುಳುನಾಡದ ಒಂಜಿ ಮಣ್ಣದ ಒಂಜಿ ಪರಿಮಳ. ಇತ ಒಂಜಿ ರಾಜಸ್ಥಾನದಾರ ಸಿಕ್ಕೀರೆ, ರಾಜಸ್ಥಾನದಾರ ಪಂಡೇರ ಇಲ್ಲ ಆಗ್ಬಿ ಪಿತ ಹೇ ಬಂಡ ಎಂಕುಲು ಓಲಿ ಪೋನ ಆ ಜಾಗದ ಎಂಕುಲು ಫಾಲೋ ಮಲ್ ಕೊಡವಂಡೇರು. ಐಕ ಅವಕಾಶ ನಿಕುಲು ಮಲ್ತ್ ಕೊಲ್ತಾರೆ. ನಿಕುಲು ಪಂಡ ಎಂಕುಲೆ ಅಂತ ಬರೊಂದುಲ್ಲ. ಅವಾದ ಇತ್ತ ವೈಜ್ಞಾನಿಕವಾದ ಮೇರೆ ಪುಸ್ತಕ ಬರೆದರು ನಮ್ಮ ದಯಾನಂದ್ ಕತ್ತಲ್ ಸಾರ್ ಆರ್ ಮಸ್ತ್ ಸಮಯ ಎಂಕುಲು ಪಾತ್ರಂದಿಪ್ಪ ಬಾಳ ಭಾರಿ ಒಂಜಿ
ಸಂದರ್ಭ ಆಗ್ತದೆ. ಪಂಡ ಆಟಿದ ಬಗ್ಗೆ ಅಣ್ಣೆ ಪೂರ ವಿಚಾರ ನಮ್ಮ ಎದುರು ರಂಜನೆ ಜ್ಞಾನೇಶ್ವರನ್ನೆಲ್ಲ ಇದ್ದ ವಿಷಯ ಬಂದಿರ. ನಾನು ಒಂಜಾತ ಖುಷಿದಾದ ಬರ್ಪು ಅನ್ನಾಗ ನಮ್ಮ ಸಂಸ್ಕಾರ ಸಂಸ್ಕೃತಿ ನಮ್ಮ ಹಿರಿಯಕ್ಲನಾಗ್ಲಿ ಪೊಕ್ಕಡೆ ಅದನ್ನು ಪೂರ ಮಂತದನತ್ತು ಇದಕ್ಕೆ ಕೊಂಚ ಐತಾಯನ ಮಹತ್ವ ಇತ್ತು. ಇಡೀ ವರ್ಷಡ್ ಏತು ನಮ್ಮ ಮರ್ದು ಪರ್ನಲ್ಲ ಈ ಮರ್ದಿಗೆ ಸಾಟಿ ಇಜ್ಜಿ ಪನ್ಪುನ ಪಾತೆರ ನಮಕ್ ದುಂಬುದು ಗೊತ್ತು. ಇಲ್ಲಿ ಬಾಲ್ಯದ ನಮ್ಮ ಇತ್ತ ಮುಟ್ಟಲ ಇನ್ ಪರೊಂದಿಲ್ಲ. ಅನ್ನೆ ಪಂಡೇರ್ ಏತು ಕೈ ಅಣ್ಲ ಈ ಮರ್ದು ಉಪ್ಪುನಂಚಿನ ಸತ್ವ ವೈಟ್ಲ ಇಜ್ಜಿ ಪಂಡದು. ಅಂಚ ಅದು ಈ ಒಂಜಿ ವ್ಯವಸ್ಥೆಯನ್ನು ಮಂತ್ ಕೊರ್ನಂಚಿನ ದೇಪಣ್ಣಗ ಅನ್ನೆ ಪಂಡಿಲ ಕಡೆ ದೂರದ ಗುಜರಾತ್ ಬತ್ತಿನ ರೆಗ್ಲ ಅವು ಪತ್ಪುನಂಚಿನ ಒಂದು ಉಪ್ಪುನಂದಾನಗ ವ್ಯವಸ್ಥೆ ಇಜ್ಜನ ಸಂದರ್ಭಡ್ ಇಂಚಿನ ಆಧುನಿಕ ಜಗತ್ತಡ್ ಈ ವ್ಯವಸ್ಥೆಯನ್ನು ಮಂತ್ ಕೊರ್ನೆಕೆ ಅನ್ನ ಡಿಂಕಿರಾಯಿಂದ ಸಣ್ಣ ನಗಲ ಅಂಚನೆ ತುಳುವ ಬುಳ್ಳಿ ಪ್ರತಿಷ್ಠಾನದ ದಯಾನಂದ ಅಣ್ಣಗ್ಲ ಮಾತೆರ್ಲಂದಿಟ್ಟು ಸೇರೊಂದಿನಗ್ಲಿ ಮಾತ್ರ ಧನ್ಯವಾದ ಅರ್ಪಿಸುವ. ಮಾತ ಬೈದಿನಕ್ಲೆಗ್ ಆ ದೇವರ ಎಡ್ಡೆ ಮನ್ಪೊಡು ಬಂದು ಪ್ರಾರ್ಥನೆ ಮತ್ತೊಂದು ಎನ್ನ ರಡ್ಡು ಪಾತ್ರೆ ಅಂತ.
ಮಾತೆರೆಗಳ ಆಟಿ ಅಮಾವಾಸ್ಯದ ಎಡ್ಡೆ ಪುನು ಬಾಯ್ಕೊಂಡಿಲ್ಲ ಬಂಧುಗಳು ನಿಕ್ಲಿಗೆ ಮಾತೆರೆಗಳ ಗೊತ್ತಿಪ್ಪಡೆ. ವರ್ಷದ 12 ತಿಂಗಳು ನಂಗೆ ಆಟಿ ತಿಂಗಳು 31 ದಿನ ನಮ್ಮ ಹಿರಿಯಾಕ್ಲೆಗೆ ಮೀಸಲು ದೀಪ. 31 ದಿನಟ್ 14 ದಿನ 14 ನಮ್ಮದ ಕಷಾಯನು ನಮ್ಮ ಹಿರಿಯಾಕುಲು ನಮಕ್ ಕೊರೊಂದಿತ್ತೇರು. ಒಲ್ಲೆದ ಕೊಡಿ, ತೇರದ ಕೊಡಿ, ಕುಂಟಲ್ದ ಕೊಡಿ, ನಾನಿಲ್ದ ಕೊಡಿ, ಬೆಂಗೆದ ಗೆತ್ತೆ, ಇರ್ಪೆದ ಗೆತ್ತೆ, ಒಂಜಾತ ಕೆತ್ತೆ ಮರ್ದು, ಕೊಡಿ ಮರ್ದು, ಬೇರು ಮರ್ದು, ಇಂಚಿತ್ತನ ಮಸ್ತ್ ಕಷಾಯಗಳೇನು ನಮ್ಮ ಹಿರಿಯಾಕುಲು ಕೊರೊಂದಿತ್ತೇರು. ಅಂಚಿತ್ತನ ಮಾತ ಮರ್ದಲೆಗ ಅರಸು ಒಂದು ಪುದರಿತ್ತಿನಲ್ಕ, ಮರ್ದಲ್ನ ರಾಜ ಎಂದು ಪುದರಿತ್ತಿನಲ್ಕ, ನಮ್ಮ ಆಸ್ಟೋರಿಯಾ ಸ್ಕಾಲರಿಶ್ ಬಂದು ಸಸ್ಯಶಾಸ್ತ್ರೀಯ ಪುದರಿತ್ತಿನಂಚಿತ್ತನ, ಸಪ್ತಪರ್ಣಿ ಎಂದು ಸಂಸ್ಕೃತಡು ಪುದರಿತ್ತಿನಂಚಿತ್ತನ, ಪಾಲೆದ ಮರ ಅಂದು ತುಳುಟು ಪುದರಿತ್ತಿನಂಚಿತ್ತಿನ ಈ ಒಂಜಿ ಪಾಲೆದ ಕೆತ್ತೆದ ಕಷಾಯ ನಮ್ಮ ಆಟಿದ ಅಮಾವಾಸ್ಯದಾನಿ ಕಾಂಡೆ 4:15 ಗಂಟೆಗೆ ಬೋದು ಕೆತ್ತದು ಕಣತದ ಐತ ಗುತ್ತದ ರಸದೆತ್ತದು ಐಕ ಬೊಲ್ಕಲ್ಲದ ಗೆಂಡ ಪಾಡ್ದು ಆ ಮುಖೇನ ಅವಿನ ಉದಿಪನ ಗೆಂಡದ ಮುಖೇನ ಆ ಕಷಾಯ ಮಲ್ತದು ಜನಕಲೆಗೆ ಪಟ್ಟು ನಂಚಿತ್ತಿನ ಐತೊಟ್ಟಿಗೆ ಕಾಯಿ ಒಗರ ಪಿನಕ್ಕೆ ಓಲೆ ಬೆಲ್ಲ ಕೊರುಪುನ ಪದ್ಧತಿ. ಈ ಒಂಜಿ ಕಷಾಯ ಉಷ್ಣ ಐಕ ಬೋಡಾದು ಮೆಂತೆ ಗಂಜವು ಸಂಪು ಅವೇನ ಪಟ್ಟು ನಂಚಿತ್ತಿನ ವ್ಯವಸ್ಥೆ ನಮ್ಮ ತುಳುನಾಡಿನ ನಡತೊಂದಿತ್ತಂಡು. ಅವೇನು ಈ ಕುಡ್ಲದ ಪ್ರದೇಶಡು ಜನಕಲೆಗೆ ಮಲ್ಪೆರೆ ಬಾರಿ ಬಂಗ ಐಕ ಬೋಡಾದು ಎಂಕುಲು ಬಾರಿ ವಿಶೇಷವಾದ ಸಾಹಿತ್ಯ ಕೇಂದ್ರ ಕುಡ್ಲಡು ಅಲ್ತ ಕಾರ್ಯಕ್ರಮಕ್ಕೆ ಅನ್ನೋರು ಅತಿಥಿಯಾದ ಪೋದಿತ್ತಿನ ಪಗ ಒಂದನೇ ಕುಡ್ಲಡು ಮಲ್ಲ ಮಟ್ಟಕ್ಕೆ ಮಲ್ತಂಡೆ ಎಂಚ ಅಂದ್ ಯೋಚನೆ ಮಲ್ತದೆ. ಎಂಕಲ್ನ ಜಾದೂಗಾರರು ಡಿಂಕಿಡಯಿಂದ ಮಾಲಕರು ಕುಡ್ಲದ ಪ್ರಖ್ಯಾತ ಹೋಟೆಲ್ ಆಗಿ ನಂಚಿತ್ತನ ಈ ಡಿಂಕಿಡಯಿಂದ ಒಂಜಿ ಹೃದಯ ವೈಶಾಲ್ಯತೆ ಇತ್ತಿನ ಸ್ವರ್ಣ ಸುಂದರ ನಡ ಬರ್ತದೆ. ಲೋಕಾಭಿರಾಮಡು ಪಾತಿರ್ನಾಗ ಇಂಚೆಂಚ ಈತಪುರ ವ್ಯವಸ್ಥೆ ಒಂಜಿ ಕಷಾಯದ ವ್ಯವಸ್ಥೆ ಎಂಕುಲು ಮಲ್ಪೊಲಿ, ಬಾಕಿ ವ್ಯವಸ್ಥೆ ಮಲ್ಪರೆ ಬಾರಿ ಬಂಗ ದಾದ ಮಲ್ಪುಗ ಈ ಸರ್ತಿ ಮಲ್ಪುಗ ಅಂದು ಮುಕ್ತ ಕಂಟುಡು ಅವೇನು ಪುಗರ್ಣಿ ಮಾತ್ರ ತಂದೆ ಐಕ್ ಪೂರ್ಣ ಅವಕಾಶ. ಈ ವ್ಯವಸ್ಥೆ ಕಷಾಯ ಮೆಂತೆ ಗಂಜಿ ಒಂದೇನು ಪೂರ ತನ್ನ ಸಿಬ್ಬಂದಿ ವಾಕನೊಟ್ಟಿಗೆ ಒಂಜಿ ವಾರದ ದುಂಬುದ ಪೂರ್ವ ತಯಾರಿದೊಟ್ಟಿಗೆ ಬಾರಿ ಅದ್ಭುತವಾದ ಕರಿನ 7 ವರ್ಷ ಕರೆದು 8ನೇ ವರ್ಷ ನಿರಂತರವಾದ ಒಂದು ಊರ್ದಕ್ಲೆ ಕಷಾಯ ಕೊರ್ಪನ ಕ್ರಮ ಮಲ್ತೊಂದುಂಡು. ಇತ್ತ 1,500 ಜನ ಮೂಲು ಕಷಾಯ ಪರಂದುಲ್ಲೇರು ಪಂಡ್ರೆ ಭಾರಿ ಪೆರ್ಮೆ ಆಪುಂಡು. ಅಜ್ಜಾಯ ನಡೆದವರ ಈ ಒಂಜಿ ಡಿಂಕಿಡ ಇಂಡು ನಡಪುನಂಚಿತ್ತನೆ ಪಾಲಕೆತ್ತೆ ಕಷಾಯ ನಿಕ್ಲೆಗ್ ಮಾತೆರೆಗ್ಲೊಂಜಿ ಆರೋಗ್ಯನ ಕರಡು ಆತ ಮಾತ್ರ ತಂದ್ರೆ ನಮ್ಮ ಲೋಕ ಕಬ್ಬಿನಂಚಿತ್ತನ ಮಾತ ಮೌಢ್ಯನು ತಟ್ಟುಬಾರಡಂದಿ ಅನ ಭಿನ್ನಪ್ಪ ಅಂತಂಡ್ವೆ. ಆಂಡ ಈ ಕಷಾಯಗೆ ಪೂರ ವ್ಯವಸ್ಥೆ ಮಲ್ಪೊಡುದಂಡ ಕೆತ್ತೆ ಕನೋಡು ನಿಕ್ಲೆ ಗೊತ್ತಿಪ್ಪು. ಈ ಕತ್ತೆ ಕೆತ್ತೆ ಕನೋಡುದಂಡ ರಾತ್ರಿ ಪುಲ್ಯ ಮುಟ್ಟ 12 ಗಂಟೆ ಹಿಡಿದು ಪುಲ್ಯವರೆ ಮುಟ್ಟ ನಮ್ಮ ಗೌರವಾನ್ವಿತ ಯಾದವ ಕೋಟೆ ಅಂದ್ರೆ ಬೊಕ್ಕ ನಮ್ಮ ಹರೀಶ್ ಶೆಟ್ರ್, ರೋಷನ್ ರೊನಾಲ್ಡ್, ಅಜ್ಜನೆ ನಮ್ಮ ರಕ್ಷಿತ್ ಕುಡುಪು ಅಜ್ಜನೆ ನಮ್ಮ ಇಡೀ ತಂಡ ಮೊಕಲು ಪೂರ ಆ ಕೆತ್ತೆನ ಕನತದ ಪೆರೆಸದ ಕನತದ ಮೊಕಲೆ ಕೊರ್ದಾಯಿ ಬೊಕ್ಕ ಮೂಲವೇನ ಗುದ್ದುದು ರಸದೆತ್ತದ ಮೆತ್ತೆ ಗಂಜಿ ಮಲ್ಪುನ ಒಂಜಿ ವಿಶೇಷ ಪ್ರಕ್ರಿಯೆ ನಡತದಂಡು. ಅಜ್ಜಾದ ಮುಕ್ಲಿನ ಮಾತಿನೆಲ್ಲ ಯಾನ್ ಈ ಪೊರ್ತುಡು ನೆಂಪು ಮಲ್ತೊನ್ಬೆ. ಇನಿತ ಕಾರ್ಯಕ್ರಮ ಬತ್ತಿನಂಚಿತ್ತನ ಮಾತ ಗಣ್ಯರುಲ್ಲೇರು. ಈ ಸಂದರ್ಭಡು ನಮ್ಮ ವಿಶೇಷವಾದ ಒಂಜಿ ಉದಿಪನ ಇಂಚ ಗೆಂಡ ಬೊಲ್ಲು ಕಲ್ಲು ಬಾಕಿ ಕಾಂಡೆ ಪಾಡು 4 ಗಂಟೆಗೆ ಮೂಲ ಅಂಚತ್ತು ಕೋಡೆ ರಾತ್ರಿ ಅವೇನು ಗೆಂಡಗು ಪಾಡ್ದಂಡು ಅವೇನು ಕನತಿ ತಿರಿತ ಅತಿಥಿಲು ಅವೇನು ಪಾಲಕೆತ್ತದ ಕಷಾಯಗು ಪಾಡ್ನ ಮುಖೇನ ಅವೇನು ಉದಿಪನ ಮಲ್ಪೊಡು ಪಡೆದು ಭಿನ್ನಪ್ಪ ಮಲ್ತನ್ವ ಒವೇ ಕಾರಣಕ್ಕೂ ಪೊರ್ತು ಕಡೆ ಸೇರಿ ಈ ಒಂಜಿ ಕಷಾಯ ಬೊಕ್ಕ ಮೆಂತೆ ಗಂಜಿ ಮಲ್ಪೊಡ್ಡ ಐಕ್ ಅಪ್ಪೆಲ್ಲನ ತಾಕತ್ತು ಬೋಡು ಎಂಜ ಗೆಂಡ ಐಕ್ ಲೆಕ್ಕಾಚಾರ ಭಾರಿ ಪ್ರಾಮುಖ್ಯ. ನಮ್ಮ ಸ್ವರ್ಣ ಸುಂದರನ ಯಜಮಾಂದಿ ಹರಿಣಿಯಮ್ಮ ಆರು ಪ್ರತಿ ವರ್ಷಲ ದುಮ್ಮನಾನಿ ರಾತ್ರಿ ಹಿಡ್ದು ಕಾಂಡೆವರೆ ಮುಟ್ಟ ಐತ ಪೂರ್ಣ ತಯಾರಿನ ಮಲ್ಪುನೆ ತೊಟ್ಟಿಗೆ ಆ ಒಂಜಿ ಚೂರ್ಲ ವ್ಯತ್ಯಾಸ ಒಂದಿಲ್ಲಕ ತೂಪೇರು ಹರಿಣಿಯಮ್ಮನ ಏತ ನೆಂಪು ಮಲ್ತನ್ಲ ಯಾರ ಆರ್ನ ಇಡೀ ಮುಲ್ತ ಡಿಂಕಿಡಯಿಂದ ಪೂರ ಸಿಬ್ಬಂದಿಲು ಸಾಧಾರಣ ಒಂಜಿ ವಾರೋಡ್ದಿಂಚ ನೆತ್ತ ಪೂರ್ವ ತಯಾರಿ ಮಲ್ಪೇರು. ನೆತ್ತ ವ್ಯವಸ್ಥೆನ ಬಾರಿ ಅಚ್ಚುಕಟ್ಟಾದ ನಮ್ಮ ಡಿಂಕಿಡೆಯಿಂದ ಅಣ್ಣೆ ಮಲ್ತಿದ್ದೇರು ಪೂರ ಇಡೀ ಸಿಬ್ಬಂದಿಲು ಮಲ್ತಿದ್ದಾರೆ ಅವೆಲ್ಲ ನೆಂಪು ಮಲ್ಪಡು. ಇತ್ತೆ ಬೊಲ್ಲು ಕಲ್ಲು ಪಾಡ್ದು ಉದಿಪನ ಒಂದು. ನಮ್ಮ ಇನಿ ಕಾರ್ಯಕ್ರಮಕ್ಕೂ ಪ್ರಖ್ಯಾತ ಚಲನಚಿತ್ರ ನಟಿ ಬೊಕ್ಕ ನಿರೂಪಕಿ ಎಂಗಲ ತುಳುತ ಅಮೂಲ್ಯ ರತ್ನ ಸಾಹಿಲ್ ರೈ ಬೈದರ್ ಅರಿಲ್ಲ ಈ ಕಾರ್ಯಕ್ರಮಕ್ಕೂ ಮೋಕೆಡೆ ಎತ್ಕೊಂಡ್ಬೆ. ಹೋಟೆಲ್ ಡಿಂಕಿಡೈನ್ ಬೊಕ್ಕ ತುಳುವಳ್ಳಿ ಪ್ರತಿಷ್ಠಾನ ಒಟ್ಟು ಸೇರಿಗಿಡ ಕರಿನ ಎನ್ಮ ವರ್ಷದಿಂಚ ಈ ಪ್ರದೇಶದ ಮಾತ ಜನಕ್ಲೆಗೆ ಉಚಿತವಾದ ಪಾಲಕೆತ್ತೆ ಕಷಾಯ ಬೊಕ್ಕ ಮೆಂತೆ ಗಂಜಿ ಪಟ್ಟಣಂಚಿತ್ತನ ಕಾರ್ಯಕ್ರಮ ಆಟಿದ ಅಮಾಸಾನಿ ಕಾಂಡೆ 6 ಗಂಟೆಗೆ ನಿರಂತರವಾದ ಮಲ್ತೊಂದುಳ್ಳ. ಈ ಸರ್ತಿಲ ಒಂಜಿ 1,500 ಜನದಲ್ಲ ಮಿತ್ತು ಜನಕುಲು ಪಡೆದು ಪೋದ ನಲ್ಲ ಕ್ಯೂಲ್ಲೇರು ಆತು ಜನ ಬತ್ತು ಕಷಾಯ ಪರೊಂದುಲ್ಲೇರು. ಈ ಆಟಿದ ಅಮಾಸದಾನಿ ಪಾಲಕೆತ್ತೆ ಕಷಾಯ ನಮ್ಮ ದಾಯ ಪರ್ಪುನಿ ಪಣಪನಂಚಿತ್ತನ ಮನವರಿಕೆ ಇತ್ತದ ಜನಕ್ಲೆಗೆ ಆತನಂದು ನೆಟ್ಟೆಂಗ್ಲೆ ಗೊತ್ತಾಪು.
ನಮ್ಮ ಪ್ರಕೃತಿಡು ಇತ್ತಿನಂಚಿತ್ತನ ಮಾತ ಕೊಡಿ ಮರದ ಕಷಾಯಗಳೇನು ಆಟಿ ತಿಂಗಳು ನಮ್ಮ 31 ದಿನ 14 ದಿನ 14 ನಮನದ ಕಷಾಯಗಳೇನು ಪರ್ಪ ಅಂಚಿನ ಒರಿನ 15 ದಿನ ಧಾತು ಪುಷ್ಟಿಗೆ ತೆನಸುನ್ ತಿನ್ಪುನಂಚಿತ್ತನ ಕ್ರಮ. ಅಂಚಿನ 14 ನಮನದ ಕಷಾಯಗಳಿಡು ಆಯ್ತಾ ಅರಸು ಏರಿಕೆಂಡ ಆಟಿದ ಅಮಾಸೆದನೆ ಪರ್ಪನಂಚಿತ್ತನ ಪಾಲೆಕೆತ್ತೆ ಕಷಾಯ. ಈ ಪಾಲೆದ ಮರಕ್ಕೆ ತುಳುನಾಡು ವಿಶೇಷವಾಗಿ ನಂಚಿತ್ತನ ಮೌಲ್ಯ. ಒಂಜಿ ಧರ್ಮನೇ ಮಾಪುಂಡ ಏಳರೆ ಕೋಲದ ಪಾಲೆದ ಕಂಬ ಆಯ್ತಾ ಕಂಬ ಬೋಡು, ಒಂಜಿ ಮದುವೆ ಆಪುಂಡ ಪಾಲೆದ ಮರದ ಮೂರ್ತ ಕಬ್ಬೆ ಬೋಡು. ಇಂಚ ದುಂಬುದ ಕಾಲಡು ದೇವಸ್ಥಾನ ದೈವಸ್ಥಾನ ಮಠ ಮಂದಿರ ಗುಡಿಗೋಪುರದ ಎದುರುಡು ಮಲಮಲ್ಲ ಪಾಲೆದ ಮರ ಕುಲಿತ ವಾ ಕಾರಣಗಳು ಅವೇನು ದೆಪ್ಪ ಇರ ದಾಯಕೆಂಡ ಇತ್ತೆ ನಮ್ಮ ಅಂತರದಿಲ್ಲದ ಕೊಡಿಟು ನಮ್ಮ ಸಿಡಿಲು ನಿರೋಧಕ ಅಂದಿಂಚಿನ ಪಾಡುವನ ದುಂಬುದ ಕಾಲಡು ಪಾಲೆದ ಮರನೇ ಸಿಡಿಲು ನಿರೋಧಕ ಅದು ತೆಡ್ಲಿನ ಭೂಮಿಗೆ ಅಂತ ಅವನಂಚಿತ್ತನ ಕೆಲಸ ಮಲ್ತ ನಮ್ಮನ ಬದುಕ ಒಂದಿತ್ತನ. ಅಂಚಿತ್ತಿನ ದೇವತಾ ಮರ ನಮ್ಮ ಪಾಲೆದ ಮರ. ಆತ ಮಾತ್ರ ತಂದೆ ಪಾಲೆದ ಮರತ ಕಷಾಯ ನಮ್ಮ ಆಟಿದ ಅಮಾಸೆದಾನಿ ನಾಲ್ನೇ ಜಾಮಂದ ಪೊರ್ತು ಕತ್ತಲೆಗೆ ಪೋದು ಕಲ್ಲುಡೇ ಗುದ್ದುದು ಕೆತ್ತೆ ಕೆತ್ತದ ಕಣತದು ಆಯ್ತಾ ಸಿಪ್ಪೆನ ಪೆರೆಸದು ಆಯ್ತಾ ಕೆತ್ತೆನ ಗುದ್ದುದು ರಸದಿತ್ತದು ಗೆಂಡದ ಲೆಕ್ಕ ಕೌಂಡು ನಂಚಿತ್ತನ ಬೊಳ್ಳು ಕಲ್ಲನು ಐಕೆ ಚುಂಕ ಅಂದ ಪಾಡದು ಆ ಕಷಾಯ ನಮ್ಮ ಪರಿಯಂದನ 324 ದಿನ ನಂಗೆ ಸೀಕು ಸಂಕಟ ಬರ್ಪುಜಿ ನಮ್ಮ ಶರೀರದ ರೋಗ ನಿರೋಧಕ ಶಕ್ತಿ ಆ ವೃದ್ಧಿ ಆಪುಂಡು. ಒಂದು ನಮ್ಮ ದುಂಬುದಕ್ಕಲ್ಲ ನಂಬುಳಿಗಳಂದು ವಾಸ್ತವ ಸತ್ಯಲ ಅಂದು ಅಂಚಾದು ಒಂದು ಶುಗರ್ಗಳೇ ಎಡ್ಡೆ ತಂಡ ಬೇತೆ ಬೇತೆ ರೀತಿಡು ರೋಗಗಳು ಬರಂದಿಲಕ ನಮ್ಮನ್ನು ಕಾಪುಂಡು. ಅಂಚಾಯ ನಡೆದವರ ಈ ಆಟಿದ ಅಮಾವಾಸ್ಯದ ನಮ್ಮ ಕಾಂಡೆ ಬೇಗ ಪೋದು ದಾಯಿಗೆಂಡ ಆ ಪೊರ್ತುಡು ಪ್ರಕೃತಿ ಚೈತನ್ಯಡುಪುಂಡು. ಅವು ವಾತದ ಪೊರ್ತು ಪಂಡ ವಾತ ಅರಸು ಆ ಪೊರ್ತುಡು ಆ ಪೊರ್ತುಡು ಪ್ರಕೃತಿ ಚೈತನ್ಯಡುಪುನಗ ನಮ್ಮ ಬತ್ತಲೆ ಪೋಪನೆ ಪಂಡ ಒಂಜಿ ಸೊಂಟೊಗೊಂಜಿ ಕುಂಟು ತರೆ ಕೊಂಜಿ ಕುಂಟು ಕಡಂ ಪೋಪೇರು ದಾಯಿಗೆಂಡ ಖಾಲಿ ಮೂಂಗುಡು ನಮ್ಮ ಶ್ವಾಸೋಚ್ಛ್ವಾಸ ಮಲ್ಪನತ್ತ ನಮ್ಮ ರೋಮ ರೋಮೋಲೆಡು ಪ್ರಕೃತಿ ಸತ್ವನು ಶರೀರ ದೆತೊಂಡ್ರೆ ಬೋಡದ ಆ ಪೊರ್ತು ನಮ್ಮ ಬತ್ತಲೆ ಪೋದು ಕೆತ್ತೆ ಕೆತ್ತೆ ಕಣಪನಂಚತ್ತನ ಕ್ರಮ. ಅಂಚಾದು ಈ ಪಾಲೆದ ಮರ ಪಣಪನವು ಅವೇ ರೀತಿ ನಮ್ಮ ಬೇತೆ ಮರತ ಕೆತ್ತೆ ಕೆತ್ತದ ಕಣತದ ಒಂಜಾತ ಅವಗಡ ಆಪಿನದೋಪ ಐಕೆ ಬೋಡದು ಆಯ್ತ ಗುರ್ತೊಗು ಬಡದ ಐಕೆ ನೂಲು ಕಟ್ಟುನ ಆಯ್ತು ಸುತ್ತ ಶುದ್ಧ ಮಲ್ಪನ ಆಯ್ತ ಮುದೆಲ್ಡೊಂಜಿ ಕಲ್ಲು ದೀಪಿನ ಇಂಚ ಪೂರ ಗುರ್ತಗು ದುಂಬುದ ಪರಂಪರೆಲಿತ್ತ. ಅಂಚಾದು ಈ ಪಾಲೆ ಕೆತ್ತೆ ಕಷಾಯವಂತೆ ಉಷ್ಣ ಅವಂತೆ ಒಗರು ಐಕೆ ಬಡದು ಸಂಪು ಕೊರ್ರೆ ಬಡದು ಮೆತ್ತೆ ಗಂಜಿ ಮಲ್ಪನಂಚತ್ತನ ಕ್ರಮ ಉಂಡು. ಅವುಲ ನಂಗೆ ಶರೀರಕ್ಕೆ ಭಾರಿ ಎಡ್ಡೆ ಒಂಜಿ ಸೇರೆ ಮೆತ್ತೆ ತಿಂದನ ಒಂಜಿ ಮೆತ್ತೆದಾದ ಪೊರ್ಲಾಪುಂಡು ಪಣಪನ ನಂಬುಳಿಗೆಲ್ಲ ಅಂದು ನಮ್ಮ ತುಳುವೆರ್ನ. ಅಂಚಾದು ಈ ಡಿಂಕಿ ಡೈಂಡ್ ಕರಿನ ಎನ್ಮ ವರ್ಷದ ದುಂಬು ನಮ್ಮ ಬತ್ತದ ಒಂಜಿ ಸಾಹಿತ್ಯ ಕೇಂದ್ರದ ಕಾರ್ಯಕ್ರಮಡು ಯಾನೊಂಜಿ ಅತಿಥಿ ಆದಬಹುದು ಆಟಿದ ಉಪನ್ಯಾಸ ಕೊರ್ನಾಗ ಒಂಜಿ ಎಲ್ಲಿಯ ಮಟ್ಟಡ್ ಭಾರೀ ಪೊರುಳು ಮಲ್ತೊಂದಿತ್ತೆ ರತ್ನಾಕರ್ ಸರ್ನಕಲು. ಎನ್ನ ಮನಸ್ಸಿಗೆ ಅಣ್ಣೊಂದು ಕುಡ್ಲದ ಜನಕ್ಲೆಗ್ ಮಲ್ಲ ಮಟ್ಟು ಕೊರಂಡ ಎಂಚ ಅವು ಒಂದು ಮನಸ್ಸಿಗೆ ಬನ್ನಗ ಎಂಗಲ ತುಳುವರಾಯನ ಕೂಟ ಅಂದಿತ್ತನ ಪಗೆನಾಯ್ತು ಅಧ್ಯಕ್ಷ ಆದಿತ್ತೆ. ಆ ಸಂದರ್ಭಡು ಡಿಂಕಿಡೈಂದ ಮಾಲಕರಾಯನ ಚೆತ್ತನ ಸ್ವರ್ಣ ಸುಂದರ ಎಂಗಲ ಭಾರಿ ಆತ್ಮೀಯರು, ಆರು ಮಲ್ಲ ಜನ, ಯಾನು ಎಲ್ಲಿಯ ವ್ಯಕ್ತಿ. ಆರ್ನೊಟ್ಟಿಗುಲ್ದು ಪಾತಿರ್ನಾಗ ಯಾನು ಬಂಡೆ ಒಂದೊಂಜಿ ವ್ಯವಸ್ಥೆ ಮಲ್ತಂಡ ಊರುಗು ಭಾರಿ ಎಡ್ಡೆ, ಒಂಜಿ ಆತು ಉಚಿತವಾದ ಕೊರಂಡ ನಮಕ್ ಭಾರಿ ಎಡ್ಡೆ, ಅಂಜನ ಮೆಂತೆ ಗಂಜಿ ಕೊರಂಡ ಎಡ್ಡೆ ಅಂಡ ನಮ್ಮರ್ದವ ಸಾಧ್ಯತೆ ಇಜ್ಜಿ. ಕನಿಷ್ಠ ಕಷಾಯನ್ಲ ಕೊರ್ಕಂದು ಬನ್ನಗ ದಾದಿ ದಯನಂದರೆ ಮಲ್ಪುಗ ನಮ ಈ ತೆಡ್ಡೆ ಕೆಲಸ ಮಲ್ಪನ ಎಡ್ಡೆ ಆಯ್ತ ಪ್ರಯೋಜನ ಜನಗಳು ತಿಕ್ಕೊಡು ಬಂದು ಸ್ವರ್ಣ ಸುಂದರ ಭಾರಿ ಪ್ರೀತಿಡು ಪನ್ನಾಗ ಒತ್ತೊಂಡೇರು. ಎನ್ಮ ವರ್ಷದಿಂಚ ಏತೇ ಜನ ಬರಡ ಆತ ಜನಕಲ ಸಂಪ್ರದಾಯಬದ್ಧ ಬಾಯಿನಂಚಿತ್ತನ ಪಾಲೆಕೆತ್ತೆ ಕಷಾಯಲ ಸಂಪ್ರದಾಯಬದ್ಧ ಬಾಯಿನಂಚಿತ್ತನ ಮೆತ್ತೆ ಗಂಜಿನ್ಲ ಭಾರಿ ಪೊರುಳು ತಯಾರು ಮಲ್ಪನು. ಓಡೆ ಮುಟ್ಟ ಕೆಂಡ ನೆತ್ತ ಮೇಲುಸ್ತುವಾರಿನ ಕೆತ್ತೆ ಕಷಾಯದ ಮೇಲುಸ್ತುವಾರಿ ಯಾನಿಂಚ ಮಲ್ತೇನ ಅಂಚಿನ ಮೂಲು ತಯಾರು ಮಲ್ಪುನಂಚಿತ್ತನ ಕಷಾಯದ ತಯಾರಿದೊಟ್ಟಿಗೆ ಮೆತ್ತೆಗಂಜಿದ ಮೇಲುಸ್ತುವಾರಿನ ಸ್ವರ್ಣ ಸುಂದರ ಡಿಂಕಿಡಾಯಿಂದ ಯಜಮಾನ್ರನ ಸ್ವರ್ಣ ಸುಂದರನ ಯಜಮಾಂತಿ ಆರು ಭಾರಿ ಪೊರುಳು ಹರಿಣಿಯಮ್ಮ ಭಾರಿ ಪೊರುಳು ಆಕಿ ಎಂಚೆಂಚಿನ ಕೂಟ ಪಾಡುಡ ಭಾರಿ ಪೊರುಳು ತೆರಿಪಾದೆ ಮಲ್ತೊಂದುಳ್ಳು ಇನಿವರೆ ಮುಟ್ಟವು ನಡತೆ ಬರನುಂಡು. ಒಂದೊಂಜಾತು ವರ್ಷ ಜನಕಲಿಗೆ ನಂಗೆ ಶಕ್ತಿ ಇತ್ತಿನಾತು ಕೊರಪನ ವ್ಯವಸ್ಥೆ ದೇವಿಯರು ಒದಗಾವಡೆ ಬಂದೆ ಅನಿ ಪೊರ್ತಡೆ ಪನ್ಪೆ. ಮಸ್ತ್ ಜನ ಈ ಕಷಾಯನ ಪರ್ರೆ ಬೈದರೆ ಮಾತೆರಿಗಿಲ್ಲ ಆರೋಗ್ಯನ ದೇವಿಯರು ಕೊರಡು. ಒಂಜಿ ವಿನಂತಿದಾದ ಗೆಂಡ ಮಾಧ್ಯಮದ ಮುಖೇನ ಈ ಪಾಲೆದ ಮರ ಅಲ್ಪ ಅಲ್ಪ ಕಡಪುನ ತುಪ್ಪ ಐಕೆ ಬಡದ ಪಾಲೆದ ಮರ ಕಡಪೆರೆ ಬಲ್ಲಿ ಅವು ನಮ್ಮ ಜೀವ ಸಂತತಿಗೆ ಬೊಡಾಪನಂಚತ್ತನ ವೃಕ್ಷ ಸರ್ಕಾರ ನೆತ್ತಂಚಿ ಗಮನ ಕೊರಡು. ಒಂದೇನೊಂಜಿ ವೇಳೆ ಕರ್ತದು ಪರ್ಮಿಷನ್ ದಾಂತೆ ಕರ್ತಂಡ ಒಂದು ಶಿಕ್ಷಾರ್ಹ ಅಪರಾಧ ಆಪನಂಚೆತ್ತನ ಕಾನೂನುಲ ಮಲ್ಪೊಡು. ಒಂಜಾತ ಆಯಕಟ್ಟದ ಸ್ಥಳಕ್ಕುಲೆಡು ಪಾಲೆದ ಮರ ಬೊಳೆಪೋಡು ಆ ಮುಖೇನ ತೆಡ್ಲ ಹಾಕಂದಿಲ್ಲ ಕಾಪನಂಚೆತ್ತನ ವ್ಯವಸ್ಥೆಲ್ಲ ಮಲ್ಪೊಡು. ಗಟ್ಟಿ ಮರದಾಲ ಬೂರ್ದಿಯರೆಗೆಲ ಅನ್ಯಾಯ ಪೂಜೆ ಆಯ್ತ ಬೇರೆ ಪಾತಾಳ ಮಟ್ಟ ಪೋಪುಂಡು ಪನ್ಪನ ನುಡಿಕಟ್ಟು. ಅಂಚಾದ ಈ ಪಾಲೆದ ಮರನ್ನು ಸಂರಕ್ಷಣೆ ಮಲ್ಪನಂಚೆತ್ತನ ಕೆಲಸ ಜನಕುಳ್ಳಲ ಉಂಡು, ಸರಕಾರಡಲುಂಡು. ಅಂಚಾದ ಒಂದೇನ ಆಯಿನಾತ್ ಶೀಘ್ರವಾದ ಸರಕಾರಲ ಮಲ್ಪಡೆ ಪಣದು ವಿನಂತಿ ಮಲ್ತೊಂದು ಈ ಮರ್ದದ ಫಲ ಜಗತ್ತಿಗೆ ವ್ಯಾಪಿಸಾವಡಂದು ಅನಿ ಪೊರ್ತುಡು ಪನ್ಪೆ ಸೊಲ್ಮೆ.